ಪಾರಂಪರಿಕ ವೈದ್ಯ ಪರಿಷತ್ ಕರ್ನಾಟಕ ರಿಜಿಸ್ಟರ್ಡ್ ವಿಭಾಗ ಕಲಬುರಗಿ ಜಿಲ್ಲೆ. ನಾವುಗಳು ಪಾರಂಪರಿಕ ವೈದ್ಯ ಪರಿಷತ್ತಿನ ವೈದ್ಯರಿದ್ದೇವೆ. ನಮ್ಮಲ್ಲಿ ಅನೇಕವಾದಂಥ ಅನೇಕ ರೋಗದ ಬಗ್ಗೆ ವಿಚಾರಗಳನ್ನು ಅವು ಗುಣಪಡಿಸ್ತಕ್ಕಂಥ ಶಕ್ತಿ ನಮ್ಮ ವೈದ್ಯರಲ್ಲಿದೆ. ಇದು ಸುಮಾರು ಐದು ಸಾವಿರ ವರ್ಷದ ಇತಿಹಾಸ ನಮ್ಮ ದೇಶದ ಉಳಿದುಕೊಂಡು ಬಂದಿದೆ. ಮತ್ತು ಇಪ್ಪತ್ತೊಂದು ಲಕ್ಷ ಗಿಡಮೂಲಿಕೆಗಳಿದ್ದು ಪ್ರತಿಯೊಂದು ಗಿಡಮೂಲಿಕೆದ ಬಗ್ಗೆ ನಮ್ಮ ವೈದ್ಯರಲ್ಲಿ ಒಂದೊಂದರ ಬಗ್ಗೆ ಅನುಭವ ಇದೆ. ಯಾವುದೇ ನಮ್ಮ ಗಿಡಮೂಲಿಕೆಯಲ್ಲಿ ರಿಯಾಕ್ಷನ್ ಅಂತಕ್ಕಂಥದ್ದು ಬರೋದಿಲ್ಲ. ಇದು ಮೊಟ್ಟ ಮೊದಲನೇ ಹೇಳ್ತಾ ಇದ್ದೀನಿ. ಯಾಕಂದರೆ ಕರೆಕ್ಟಾಗಿ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ. ಒಂದು ನೀಮ್ ಟ್ಯಾಬ್ಲೆಟ್ಸ್ ಮಾಡ್ತೇವೆ ನಾವು. ನೀಮ್ ಅಂತಂದರೆ ಬೇವಿನ ಒಂದು ಎಲೆಗಳಿಂದ ನಾವು ಟ್ಯಾಬ್ಲೆಟ್ಸ್ ಮಾಡ್ತೇವೆ. ಅದು ಅನೇಕ ಡಿಸೀಸ್ಗಳಿಗೆ ನಾವೇನಪ್ಪ ಅಂತಂದರೆ ಕೊಡ್ತೇವೆ. ಬೇವಿನ ತಪ್ಪಲು ತಿಂದರೆ ಏನು ನಾವು ರಿಯಾಕ್ಷನ್ ಆಗ್ತದೆ? ಆಗೋದಿಲ್ಲ. ಹೀಗಾಗಿ ನಾವು ಬೇರೆ ಮೆಡಿಸಿನನ್ನು ತಗೊಂಡು ಇವತ್ತು ನಮ್ಮ ಶರೀರವನ್ನು ನಾವು ಹಾಳು ಮಾಡ್ಕೊತಾ ಇದ್ದೇವೆ. ಅದಕ್ಕೆ ದಯವಿಟ್ಟು ತಮ್ಮ ಎಲ್ಲರಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂದರೆ, ಈ ಪಾರಂಪರಿಕ ವೈದ್ಯ ಪರಿಷತ್ತಿನ ಕೆಲವು ಮೆಡಿಸಿನ್ಸ್ ಗಿಡಮೂಲಿಕೆಗಳನ್ನು ಉಪಯೋಗ ಮಾಡಿಕೊಂಡು ಅನೇಕ ರೋಗಗಳಿಂದ ಋಣಮುಕ್ತ ಆಗಬೇಕಂತ ತಿಳ್ಕೊಂಡು ನಮ್ಮ ಆಸೆ ಇದೆ ಮತ್ತು ನಮ್ಮದೊಂದು ವಿಚಾರ ಇದೆ. ಅದರ ಜೊತೆಗೆ ನಾವುಗಳು ಈಗಾಗಲೇ ಈ ಎಲ್ಲ ನಮ್ಮ ವೈದ್ಯರು ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಕರ್ನಾಟಕ ಜೈವಿಕ ವೈವಿಧ್ಯ ನಿರ್ವಹಣಾ ಸಮಿತಿ ಮೆಂಬರು ಕೂಡ ಇದ್ದೇವೆ. ಈಗ ನಾವು ನಿರ್ವಹಣಾ ಸಮಿತಿಯಲ್ಲಿ ನಾವು ಇಡೀ ಹಳ್ಳಿಗಳಲ್ಲಿ ಅನೇಕ ರೋಗಗಳಿಂದ ಬಳತಕ್ಕಂಥ ಜನರಿಗೆ ನಾವು ದರ್ಶನ ಕೊಟ್ಟು ಅವರಿಗೇನಪ್ಪ ಅಂದರೆ ಗಿಡಮೂಲಿಕೆಯಿಂದ ರೋಗ ನಿರೋ ರೋಗವನ್ನು ವಾಸಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡುತ್ತಿದ್ದೇವೆ. ಇಷ್ಟು ಹೇಳಿ ನನ್ನ ಎರಡು ವಿಚಾರಗಳಿಗೆ ವಿದಾಯ ಹೇಳುತ್ತೇನೆ. ಜೈ ಧನ್ವಂತರಿ, ಜೈ ಕರ್ನಾಟಕ.
ಸರ್, ಮಾನ್ಯ ಪಡೆದ ವೈದ್ಯರು ಮತ್ತು ನಿಮ್ಮ ವೈದ್ಯರು ಏನದ ರೀ ಹೇಳ್ರಿ.
ಸರ್, ಮಾನ್ಯತೆ ಪಡೆದು ವೈದ್ಯರಲ್ಲಿ ಮತ್ತು ನಮ್ಮಲ್ಲಿ ವ್ಯತ್ಯಾಸವೇನದಂದರೆ, ನಾವು ನಮ್ಮ ದೇಶದ ಇತಿಹಾಸವನ್ನು ಪಾರಂಪರಿಕ ವೈದ್ಯ ಪರಿಷತ್ತನ್ನು ನಾವು ನಡೆಸ್ಕೊಂಡು ಬಂದಿದ್ದೇವೆ. ನಾವು ಅಂದರೆ ಒಬ್ಬರಿಂದ ಒಬ್ಬರು, ತಂದೆಯಿಂದ, ತಾಯಿಯಿಂದ, ಮುತ್ತಜ್ಜನಿಂದ ಬಂದಂಥ ಈ ಒಂದು ವಿದ್ಯೆ ಇದೇನಪ್ಪ ಅಂದರೆ ನಮ್ಮಿಂದೇ ಹುಟ್ಟುವುದಲ್ಲ, ನಾವು ಇದು ಮಾಡೋದಲ್ಲ. ಅದನ್ನು ಕಲ್ತ್ಕೊಂಡು ಮತ್ತೆ ನಾವೇನು ಮಾಡಿದ್ದೇವೆ ರೀ, ಆದಿಚುಂಚನಗಿರಿ ಮಂಡ್ಯ ಡಿಸ್ಟಿಕ್ ನಾಗಮಂಗಲ ತಾಲೂಕಿನಲ್ಲಿ ನಾವೇನು ಮಾಡಿದ್ದೇವೆ, ಟ್ರೈನಿಂಗು ಕೂಡ ಅನೇಕ ವಿಚಾರಗಳನ್ನು ಕೂಡ ನಾವು ಕಲ್ತಿದ್ದೇವೆ. ಅದರ ಜೊತೆಗೆ ಹೋದು ಮಾರ್ಚಿನಲ್ಲಿ ನಮ್ಮ ಈಶ್ವರ ಖಂಡ್ರೆ ಸಾಹೇಬರು ಕೂಡ ನಮಗೆ ಹೆಲ್ಪ್ ಮಾಡಿ ಒಂದು ಸಮ್ಮೇಳನ ಮಾಡಿದ್ರು. ಸುಮಾರು ನಮಗೆ ಭಾಳ ಎಲ್ಲ ವಿಷಯಗಳ ಬಗ್ಗೆ ಅನೇಕ ತಜ್ಞ ತಜ್ಞರು ಬಂದಿದ್ದರು. ಅಲ್ಲಿ ಎಲ್ಲ ವಿಷಯಗಳನ್ನು ನಾವು ಗುರುತಿಸಿದ್ದೇವೆ. ಹೀಗಾಗಿ ನಮ್ಮ ಕೆಲಸ ಏನಪ್ಪ ಅಂದರೆ ಜನರ ಹಿತಕ್ಕಾಗಿ, ಜನರ ಸೇವೆಗಾಗಿ ನಾವು ಕೆಲಸ ಮಾಡುತ್ತಾ ಬಂದಿದ್ದೇವೆ. ಇನ್ನು ಸರ್ಕಾರದ ಬೇಕು ಬೇಡಿಕೆಗಳು ಸರ್ಕಾರದ ಮಟ್ಟದಲ್ಲಿ ಇದೆ. ಅದು ನಮ್ಮ ರಾಜ್ಯ ಕಮಿಟಿಯವರು ಅದ್ರ ಬಗ್ಗೆ ವಿಚಾರ ಮಾಡ್ತಾರೆ. ಇಷ್ಟು ಹೇಳಿ ನಾನು ಎರಡು ವಿಚಾರ ವಿದಾಯ ಹೇಳ್ತೇನೆ.
ಮಾನ್ಯತೆ ಅದೇ ಸರ್ಕಾರದಿಂದ ಏನಾರ ಮಾನ್ಯ ಪಡೆದಿದ್ದೀರಾ? ಮಾನ್ಯತೆ
ಸರ್ಕಾರದಿಂದ ನಮಗೆ ಬಂದದ್ದು ಅಂತಂದರೆ ಈಗ ನಮಗೊಂದು I D card ಪರಿಷತ್ತಿನಿಂದ ಕೊಟ್ಟಿದ್ದಾರೆ ಮತ್ತು ಅಜೀವ ಸದಸ್ಯತ್ವ ಪ್ರಮಾಣ ಪತ್ರ ಇದೆ ನಮ್ಮಲ್ಲಿ.
ಹ್ಞೂ ಯಾವ್ಯಾವ ರೋಗ ಆಗುವ ಎಲ್ಲ ರೋಗಗಳು?
ನೋಡಿ, ಒಂದೊಂದು ರೋಗದ ಬಗ್ಗೆ ಈಗ ನಮ್ಮ ಗುರುಲಿಂಗಯ್ಯ ಸ್ವಾಮಿಯವರು ಅಂದರು, ಅವರೊಂದು ಕೆಲವೊಂದು ರೋಗದ ಬಗ್ಗೆ ಉಪ್ ಉಪ್ ಇದು ಇದು ಮಾಡ್ತಾರೆ, ಉಪ್ ಏನು ಕೊಡ್ತಾ ಇದ್ದಾರೆ. ಮತ್ತು ನಮ್ಮ ದೊಡ್ಡಪ್ಪ ಗೌಡ ಅವರು ಕೂಡ ನಮ್ಮದು ಕೆಲವು ಮೆಡಿಸಿನ್ಗಳು ಕೊಡ್ತಾರೆ. ಆ ನಂತರ ಶ್ರೀ ದೇವೇಂದ್ರ ದೇವರು ಅಂತ ತಿಳ್ಕೊಂಡು ಇವರು ಕೆಲವು ಇದನ್ನು ಕೊಡ್ತಾರೆ. ಹೀಗೆ ಎಲ್ಲರೂ ಕೊಟ್ಕೊತು ನಾವು ಈ ದೇಶದಾಗ ಒಂದು ಸದೃಢವಾದಂಥ ಒಂದು ಜನಾಂಗವನ್ನು ಮಾಡಬೇಕಂತ ತಿಳ್ಕೊಂಡು ಒಂದು ಆಸೆ ಇಟ್ಟುಕೊಂಡಿದ್ದೇವೆ. ಅದಕ್ಕೆ ತಮ್ಮೆಲ್ಲ ಪತ್ರಿಕಾ ಮಾಧ್ಯಮರು ಎಲ್ಲರೂ ಕೂಡ ಸಹಕಾರ ಕೊಡ್ತೀರ ಅಂತ ಹೇಳಿ.
ತಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಸಿದ್ದರಾಮ ಮಾಡ್ಯಾಳಕರ್, ವಿಭಾಗೀಯ ಅಧ್ಯಕ್ಷರು.
ರೈಟ್.